Gracias. ಎಲ್ಲರೂ ಹೇಳಬೇಕು ಜಗನ್ಮಾತೆ ಅಮ್ಮ ಮಹಾಲಕ್ಷ್ಮಿ ಕರ್ಕೊಂಡು ಬರ್ತಾ ಇದ್ದೀನಿ ಸಕ್ಕರೆ ತುಪ್ಪ ಕಾಲು ವೆಹರಿ ಶುಕ್ರವಾರದ ಪೂಜೆಯೆ ಈಗ ಕರೆ ಮಾತಾಡೋದು ಇಲ್ಲ ಸಕ್ಕರೆ ತುಪ್ಪ ಕಾಲು ವೆಹರಿ ಶುಕ್ರವಾರದ ಪೂಜೆಯೆ ಜೋರಾಗಿ ಹೇಳಕೊಳ್ಳಿ ಜಗನ್ಮಾತೆ ಅಖಿಲಾಂ ಕೋಟಿ ನಮ್ಮ ಪ್ರಭು ಜಗದೊಡೆಯ ಅಖಿಲಾಂಟು ಕೋಟಿ ಬ್ರಹ್ಮಾಂಡನ ನಮ್ಮ ಸ್ವಾಮಿ ಶ್ರೀನಿವಾಸ ಕಟ್ಟತಕ್ಕಂತ ಮಂಗಳ ಸೂತ್ರದ ಅಭಿಷೇಕ ಆಗುತ್ತೆ ಎರಡು ಕೈಗಳನ್ನ ಜೋಡಣೆ ಮಾಡಿಕೊಂಡು ಅವೀಗ ಅದನ್ನ ಭಕ್ತಿಯಿಂದ ವೀಕ್ಷಣೆ ಮಾಡೋಣ ಹರೇ ಶ್ರೀನಿವಾಸ mm it's not

ಶ್ರೀನಿವಾಸ ಲಕ್ಷ್ಮೀ ರಮಣ ಗೋವಿಂದ ಅಂತಿಮ ಘಟಕಕ್ಕೆ ಬಂದಿದ್ದೀವಿ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ನಮ್ಮ ಪ್ರಭು ಸ್ವಾಮಿ ಶ್ರೀನಿವಾಸ ತಿರುಮಲಗಿರಿ ವಾಸ ನಮ್ಮ ಏಳುಕೊಂಡನವಾಡ ಸ್ವಾಮಿ ಜಗದೊಡೆಯ ಜಗನ್ಮಾತೆಯ ಕೂಡ ಈಗ ಮಂಗಳ ಸೂತ್ರವನ್ನು ಕಟ್ತಾನೀಗ ನಮ್ಮ ಜನ್ಮದಲ್ಲಿ ನಮಗೆ ಸಿಗುವುದು ಒಂದೇ ಒಂದು ಅವಕಾಶ ನಾವು ಹೇಳ್ತೀವಿ ಮಾಂಗಲ್ಯ ತಂತು ನಾನೇನ ಮಮ ಜೀವನ ನಾವು ನಮ್ಮ ಜನ್ಮ ಉತ್ತರ ಮಾಡುವ ತಂದೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ ನಿತ್ಯ ಕಲ್ಯಾಣ ಪಚ್ಚ ತೋರಣಂ ಅಲ್ಲಿ ಕರಟೆ ಮಾಡಬೇಡ ಯಾರು ಅಲ್ಲಿ ಕರಟ ಮಾಡಬೇಡ ಯಾರು ನಿತ್ಯ ಕಲ್ಯಾಣ ಪಚ್ಚ ತೋರಣಂ ಅಂತ ಹನುಮಾಚಾರ್ಯರು ಹೇಳಿದ್ದಾರೆ ಪ್ರತಿ ನಿತ್ಯ ಯೌವನ ಮೂರ್ತಿ ಜಗದೊಡೆಯ ನಿತ್ಯ ಯೌವನ ಮೂರ್ತಿ ಪ್ರತಿನಿತ್ಯ ಮಂಗಳಸೂತ್ರ ಧಾರಣೆಯನ್ನ ಜಗನ್ಮಾತೆಯ ಕೊರಳಿಗೆ ಕರ್ತಾನೆ ಇರ್ತಾನೆ ಮಂತ್ರಾಕ್ಷರತೆಯನ್ನು ಏರ್ಸ್ಕೊಂಡಿರ್ತಾನೆ ನೀವು ಬೆಳಿಗ್ಗೆ ಅದೊಂದು ಮುಖಾಲ್ಗೆ ಎಸ್ ಬಿ ಸಿ ಚಾನೆಲ್ ಹಾಕೊಂಡು ನೋಡಿದ್ರೆ ನೀವು ನೋಡುವ ಕಲ್ಯಾಣ ಮಹೋತ್ಸವ ನೋಡಬಹುದು ನೀವು ನಿತ್ಯ ಕಲ್ಯಾಣ ನೀವು ಪೆಟ್ಟಕ್ಕೆ ಹೋಗಿ ಆನಂದದಲ್ಲಿ ಅವರಿಗೆ ಪ್ರವೇಶ ಮಾಡಿದಾಗ ಯಾವತ್ತೂ ಅಷ್ಟೇ ಹಚ್ಚು ಹಸಿರೋ ತೋರಣ ಯಾವತ್ತೂ ಪಾಡಿರೋದಿಲ್ಲ ಅದು ಅದು ಯಾವತ್ತೂ ಹಚ್ಚು ಹಸಿರಾಗೆ ಇರ್ತದೆ ನಿತ್ಯ ಕಲ್ಯಾಣ ಪಚ್ಚೋ ತೋರಣ ಅಂತ ಜಗದೊಡೆಯ ನಮ್ಮಪ್ಪ ಸ್ವಾಮಿ ಶ್ರೀನಿವಾಸ ಈಗ ಮಂಗಳಸೂತ್ರ ಧಾರಣೆ ಮಾಡ್ತಾರೆ ಸುಂದರವಾದ ವೆಂಕ ಪ್ರಸನ್ನ ವೆಂಕಟದಾಸರ ಕೀರ್ತನೆಯಿಂದ ಈ ಮಂಗಳ ಸೂತ್ರ ಧಾರಣೆ ಕಾರ್ಯಕ್ರಮ ನಡೆಯುತ್ತೆ ಮಂಗಳಸೂತ್ರ ಧಾರಣೆ ಆ ಕಲ್ಯವಿಟ್ಟಿಗೆ ಅವರಿಗೆ ಹೇಳ್ಬೇಡಿ ಒಂದು ನಿಮಿಷ ಹೋಮ ಇರುತ್ತೆ ಲಾಜಹೋಮ ಆದ ತಕ್ಷಣ ಭಗವಂತ ಅಕ್ಷರೋಪಣ ಆಗುತ್ತೆ ಅಕ್ಷರೋಹಣ ಆದಮೇಲೆ ಒಂದು ಭಾಳ ಇದು ನನಗೂ ಹೇಳಬೇಕು ಅಂತಂದರೆ ನಮ್ಮ ಜನ್ಮಕ್ಕೆ ಬಂದಿರತಕ್ಕಂಥ ಒಂದು ದೊಡ್ಡ ಸುಖದ ಒಂದೊಂದು ವಿಶೇಷವಾದ ಕರ್ತವ್ಯ ಇದೆ ಅದಾದ್ಮೇಲೆ ಮಹಾಮಂಗಲಾರ್ತಿ ಮಹಾಮಂಗಲಾರ್ತಿ ಆದ್ಮೇಲೆ ದಯಮಾಡಿ ಎಲ್ಲರೂ ಮಹಾಮಂಗಲಾರತಿ ತಗೊಂಡು ಇಲ್ಲಿ ಯಾವ ಕಾಣಿಕೆಯನ್ನು ನಾವು ಸ್ವೀಕಾರ ಮಾಡೋದಿಲ್ಲ ನಿಮ್ಮ ಕಾಣಿಕೆ ಏನಿದ್ರು ಕೂಡ ಗುರುರಾಜರಿಗೆ ಅಲ್ಲಿ ಸಮರ್ಪಣೆ ಮಾಡಿ ಯಾವ ಕಾಣಿಕೆನೂ